ಶುರು ಮಾಡೋಣ.
ಸಂಸ್ಥೆ ಸುಮಾರು 7 ಬೀಳುಗಳನ್ನು ಕಂಡು ಪಾದಪೂಜಾ ಕಾರ್ಯಕ್ರಮಕ್ಕೆ ಈ ಒಂದು.
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, 100 ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ 8971576560.
ಪತ್ರಿಕೆಗೋಷ್ಠಿಯ ಮುಖ್ಯ ಉದ್ದೇಶ, ಪ್ರತಿ ವರ್ಷದಂತೆ ರಾಮಕೃಷ್ಣ ಶಾಲೆಯಲ್ಲಿ ಕಳೆದ 18 ವರ್ಷಗಳಿಂದ ಜನ್ಮದಾತರಿಗೆ ಪಾದಪೂಜೆ ಕಾರ್ಯಕ್ರಮವನ್ನು ಜನವರಿ 1 ಕಲ್ಪತರು ದಿನದಂದು ನಾವು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೀವಿ. ಸ್ಥಾಪಕ ಕಾರ್ಯದರ್ಶಿಗಳಾಗಿದ್ದ ಶ್ರೀಯುತ ಡಿ.ಎಂ. ವೆಂಕಟರಮಣವರ ಕನಸಿದು. ತಂದೆ ತಾಯಿಗಳ ಬಗ್ಗೆ ಮಕ್ಕಳಲ್ಲಿ ಒಂದು ಒಳ್ಳೆಯ ಭಾವನೆಯನ್ನು ಬಿತ್ತಬೇಕು. ತಂದೆ ತಾಯಿ ಮಕ್ಕಳಿಗಾಗಿ ಏನೇನು ಸ್ಯಾಕ್ರಿಫೈಸ್ ಮಾಡಿರ್ತಾರೆ ಅನ್ನೋದು ಮಕ್ಕಳಿಗೆ ಅರ್ಥ ಆಗಬೇಕು. ತಂದೆ ತಾಯಿಗಳನ್ನು ಮಕ್ಕಳು ಎಲ್ಲೂ ಕಡೆಗಣಿಸಬಾರ್ದು. ತಮ್ಮ ಯಶಸ್ಸಿನ ಪ್ರತಿ ಹಂತಕ್ಕೂ ತಂದೆ ತಾಯಿನೇ ಕಾರಣ ಅನ್ನೋದನ್ನು ನಾವು ಹಂತ ಹಂತವಾಗಿ ಮಕ್ಕಳಿಗೆ ತಿಳಿ ಹೇಳಬೇಕು. ಆ ನಿಟ್ಟಿನಲ್ಲಿ ಒಂದು ಆಧ್ಯಾತ್ಮಿಕದ ಚಿಂತನೆಯನ್ನು ಕೂಡ ಮಕ್ಕಳಲ್ಲಿ ಮೂಡಿಸ್ಬೇಕು ಅನ್ನೋದು ಅವರ ಒಂದು ಆಶಯ ಆಗಿತ್ತು. ಆ ಆಶಯದಂತೆ ಕಳೆದ 18 ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಜನವರಿ 1 ಕಲ್ಪತರು, ನಮ್ಮ ರಾಮಕೃಷ್ಣ ಪದ್ಧತಿಯಲ್ಲಿ ಕಲ್ಪತರು ದಿನ ಅಂತ ಹೇಳ್ತೀವಿ. ಕಲ್ಪತರು ದಿನ ಅಂದರೆ ರಾಮಕೃಷ್ಣ ಪರಮಹಂಸರು ಜನವರಿ 1ರಂದು ತಮ್ಮ ಭಕ್ತಾದಿಗಳಿಗೆ ಆಧ್ಯಾತ್ಮಿಕ ಚಿಂತನೆಯನ್ನು ಹಂಚಿದಂಥ ದಿನ, ಅವರ ಆಧ್ಯಾತ್ಮಿಕ ಪೂರೈಕೆಗಳನ್ನು ಪೂರೈಸಿದಂಥ ದಿನ ಅಂತ ಹೇಳಿ ನಾವು ಅಂದ್ಕೋತೀವಿ. ಮಕ್ಕಳಿಗೆ ತಂದೆ ತಾಯಿನೇ ಎಲ್ಲ. ಆ ನಿಟ್ಟಿನಲ್ಲಿ ಮಕ್ಕಳ ತಂದೆ ತಾಯಿಯರ ಬಾಂಧವ್ಯವನ್ನು ಬೆರೆಯುವ ನಿಟ್ಟಿನಲ್ಲಿ, ಬೆಸೆಯುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿವರವನ್ನು ರಾಜ್ಯದ ಮೂಲೆ ಮೂಲೆಗೂ ಕೂಡ ನೀವೆಲ್ಲರೂ ಕೂಡ ತಲುಪಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಗೆ ನಿಮಗೆಲ್ರಿಗೂ ಗೊತ್ತಿದೆ, 92-93ರಲ್ಲಿ 5 ಜನ ಹಾಸ್ಟೆಲ್ ಮಕ್ಕಳು, 8 ಜನ ಔಟರ್ಸ್ ಮಕ್ಕಳೊಂದಿಗೆ ಪ್ರಾರಂಭವಾದಂಥ ರಾಮಕೃಷ್ಣ ಶಾಲೆ ವೆಂಕಟರಮಣವರ ಅವಿರತ ಪ್ರಯತ್ನದಿಂದ ಹೆಚ್ಚು ಕಡಿಮೆ ಈಗ ಒಂದು 5,000 ಮಕ್ಕಳು ಓದುವಂಥ ಸ್ಥಿತಿಗೆ ಬಂದಿದೆ.
ಜೊತೆಗೆ ಸಾಧನೆ ಪ್ರತಿ ವರ್ಷ ಶೈಕ್ಷಣಿಕ ರಂಗದಲ್ಲಿರ್ಬೋದು, ಕ್ರೀಡಾ ರಂಗದಲ್ಲಿರ್ಬೋದು, ವೈಜ್ಞಾನಿಕ ರಂಗದಲ್ಲಿರ್ಬೋದು, ನಮ್ಮ ಮಕ್ಕಳ ಪ್ರತಿಭೆ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಸದಾಕಾಲ ಮಿಂಚಿಸ್ತಾ ಇದೆ. ಎಲ್ರಿಗೂ ಗೊತ್ತಿದೆ, ಯಾಕಂದರೆ ನಮ್ದು ಏನೇ ಖುಷಿಯಾಗಲಿ ಏನೇ ಬೇಜಾರಾದರೂ ನಿಮ್ಮೊಂದಿಗೆ ಹಂಚ್ಕೋತಾ ಇರ್ತೀವಿ. 625ಕ್ಕೆ 625 ಅಂಕಗಳನ್ನು 4 ಮಕ್ಕಳು ಆಲ್ರೆಡಿ ಈಗ ಪಡ್ಕೊಂಡಿದ್ದಾರೆ. ಈ ವರ್ಷದ ಸಂತೋಷದ ಸಂಗತಿ ಅಂದರೆ ನಮ್ಮ ಶಾಲೆಯ ಒಟ್ಟು 5 ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಚಿನ್ಮಯ್ ಎಂ ಗೌಡ ಅನ್ನೋ ಮಗು, 8ನೇ ತರಗತಿ ಮಗು, ರಾಷ್ಟ್ರ ಮಟ್ಟದ ಈಜು ಸ್ಪರ್ಧೆಯಲ್ಲಿ ಗುಜರಾತ್ನಲ್ಲಿ ಭಾಗವಹಿಸಿದ್ದಾಳೆ. ಹಾಗೆ ವಿಲಾಸ್ ಆಂಡ್ರೆ ಅನ್ನೋ ಮಗು ಚೆಸ್ನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಭೂಪಾಳಂನಲ್ಲಿ ಅವನು ತನ್ನ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದಾನೆ. ಹಾಗೆ ವೇದಾ ಕೆ ಅನ್ನೋ ಮಗು ಹ್ಯಾಮರ್ ಥ್ರೋನಲ್ಲಿ ಮಧ್ಯಪ್ರದೇಶದಲ್ಲಿ ನಡೆದಂಥ ಹ್ಯಾಮರ್ ಥ್ರೋನಲ್ಲಿ ಭಾಗವಹಿಸಿದ್ದಾಳೆ. ಇದಲ್ಲದೆ ಜನವರಿ 21ರಿಂದ ಜನವರಿ 25ರವರೆಗೆ ಪಾಂಡಿಚೇರಿಯಲ್ಲಿ ದಕ್ಷಿಣ ಭಾರತ ವಲಯ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ನಡೀತಾ ಇದೆ. ಆ ವಸ್ತು ಪ್ರದರ್ಶನದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಂಥ ಪ್ರೀತಮ್ SM ಮತ್ತು ಚಿರಂತನ್ ಅನ್ನೋ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಈ ಎಲ್ಲ ಮಕ್ಕಳ ಸಾಧನೆಯನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕನ್ನೋದು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮ ಆಗಿದೆ. ಅಂದಿನ ದಿನ ಕಾರ್ಯಕ್ರಮದಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ನಡೆಯುತ್ತೆ. 10 ಗಂಟೆಯಿಂದ ವೇದಿಕೆ ಕಾರ್ಯಕ್ರಮವನ್ನು ನಾವು ಹಾಕ್ಕೊಂಡಿದ್ದೀವಿ. 11 ಗಂಟೆಯಿಂದ ಪಾದಪೂಜೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಸಾಣೆಹಳ್ಳಿ ಮಠದ ಪಂಡಿತಾರಾಧ್ಯ ಸ್ವಾಮೀಜಿಯವರು ವಹಿಸ್ಕೋತಾ ಇದ್ದಾರೆ. ಹಾಗೆ ಪ್ರಖ್ಯಾತ ವಾಗ್ಮಿ, ಕಗ್ಗದ ಉಪನ್ಯಾಸಕರು ಅಂತ ಹೇಳಿ ನಿಮ್ಮೆಲ್ಲರಿಗೂ ಚಿರಪರಿಚಿತರಾಗಿರುವಂಥ GS Natesh sir ಅವರು ಅಂದಿನ ಮುಖ್ಯ ಉಪನ್ಯಾಸಕರಾಗಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಪ್ರತಿ ವರ್ಷ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯಲ್ಲಿ ಓದಿ ಒಂದು ಸಾಧನೆಯನ್ನು ಮಾಡಿದಂಥ ಒಂದು ಮಗುವನ್ನು ನಾವು ಸನ್ಮಾನ ಮಾಡ್ತೀವಿ. ಈ ವರ್ಷ ಡಾಕ್ಟರ್ ಸುಮನ್ ಪಾಟೀಲ್ ಅಂತ ಹೇಳಿ ಆರ್ಥೋ ಇಲ್ಲಿ ಸರ್ಜಿ ಹಾಸ್ಪಿಟ್ಲಲ್ಲೇ ವರ್ಕ್ ಮಾಡ್ತಿರುವಂಥ ಮಗುನ ನಾವು ಈ ಸನ್ಮಾನದಲ್ಲಿ ವೇದಿಕೆಯಲ್ಲಿ ಸನ್ಮಾನಿಸೋದಕ್ಕೆ ಪ್ಲ್ಯಾನನ್ನು ಮಾಡಿಕೊಂಡಿದ್ದೀವಿ. ಸುಮಾರು 830 ಮಕ್ಕಳು, ಗಂಡು ಮತ್ತು ಹೆಣ್ಣು ಮಕ್ಕಳು ಸೇರಿ 830 ಮಕ್ಕಳು ಈ ವರ್ಷದ ಪಾದಪೂಜೆ ಕಾರ್ಯಕ್ರಮದಲ್ಲಿ ಅವರ ಪೋಷಕರೊಂದಿಗೆ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸೋದಕ್ಕೆ ನಮಗೆಲ್ಲ ಶಕ್ತಿ ಕೊಡಲಿ. ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಸಂಸ್ಥೆಯೊಂದಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ.
ಇನ್ನೂ ಕೂಡ ಈ ಶೈಕ್ಷಣಿಕ ರಂಗದಲ್ಲಿ ನಮ್ಮ ಮಕ್ಕಳಿಂದ ಮಹತ್ತರವಾದ ಸಾಧನೆಗಳು ಹೊರಬರಲಿ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನಾನು ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. Thank you.